ನೋಡಿರಿ ಫ್ರೆಂಡ್ಸ್, ಈಗ ಬೆಳಗಿನ ತಿಂಡಿಗೆ ಉಪ್ಪಿಟ್ಟು ಮಾಡಕತ್ತೀನಿ ರೀ. ಇಲ್ಲಿ ರವೆ ಹುರಿದು ಇಟ್ಕೊಂಡೀನಿ ನೋಡಿರಿ. ಹಾಗೆ ಇಲ್ಲಿ ಏನೇನು ಬೇಕೋ ಕೊತ್ತಂಬರಿ, ಈರುಳ್ಳಿ, ಟೊಮೆಟೊ, ಮೆಣಸಿನ್ಕಾಯಿ, ಕರಿಬೇವು ಎಲ್ಲ ರೆಡಿ ಮಾಡ್ಕೊಂಡೇನಿ ರೀ. ಇಲ್ಲಿ ಎಣ್ಣೆ ಹಾಕೀನಿ ರೀ, ಎಣ್ಣೆನೂ ಕೈದ ರೀ. ಈಗ ಒಗ್ಗರಣೆ ಹಾಕ್ತೀನಿ ರೀ. ಈಗ ಸಾಸಿವೆ ಜೀರಿಗೆ ಹಾಕ್ತೀನಿ ರೀ. ಚೆಂದಾಗಿ ಕುದ್ಲಿಕತ್ತದ್ರಿ ಸಾಸಿವೆ ಜೀರಿಗೆ. ಈಗ ಕರಿಬೇವು ಹಾಕಂಬ್ರಿ. ಹಿಂಗೆ ಈರುಳ್ಳಿ ಹಾಕ್ತೀನಿ ರೀ. ಮೆಣಸಿನ್ಕಾಯಿ ಮತ್ತು ಟೊಮೆಟೊ ಹಾಕೊಂಡೇನಿ ರೀ. ಈಗ ಚಂದಾಗಿ ಎಣ್ಣೆಗ ಫ್ರೈ ಆಗಿ ಹಂಗೆ ಇಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಕಟ್ ಮಾಡ್ಕೊತೀನಿ ರೀ. ಈಗ ಕೊತ್ತಂಬರಿ ಹಾಕ್ಲಿಕತ್ತೀನಿ ನೋಡಿರಿ. ಈಗ ಇದಕ್ಕೆ ಅರಿಶಿನ ಹಾಕಂಬ್ರಿ. ಒಂದು ಸ್ವಲ್ಪ ಅರಿಶಿನ ಹಾಕೀನಿ ರೀ. ಹಂಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳಮ್ರಿ. ಉಪ್ಪು ಹಾಕ್ತೀನಿ ನೋಡಿರಿ. ಆಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಮ್ರಿ. ಈಗ ಇದಕ್ಕೆ ಎಷ್ಟು ನೀರು ಬೇಕು ನೋಡಿಕೊಂಡು ಹಾಕೊಳಮ್ರಿ. ಈಗ ನಾ ಇಲ್ಲಿ ಅರ್ಧ ಕೆ ಜಿಗಿಂತ ಸ್ವಲ್ಪ ಕಮ್ಮಿ ತೊಗೊಂಡೇನಿ ರೀ. ಹಾಗಾಗಿ ಒಂದೂವರೆ ಚರಿಗೆ ನೀರು ಹಾಕ್ತೀನಿ ರೀ. ಸಾಕ್ರಿ ಇಷ್ಟು ನೀರು. ಈಗ ಇದು ಕುದಿ ಬರ್ಬೇಕ್ರಿ. ಇದನ್ನ ಮುಚ್ಚಿಬಿಡಮ್ರಿ. ಒಂದು ಕುದಿ ಬತ್ತಂದ್ರೆ ರವೆ ಹಾಕೊಳಮ್ರಿ. ನೋಡ್ರಿ, ಈಗ ನೀರು ಕುದ್ಲಿಕತ್ತಾವ ನೋಡ್ರಿ. ಈಗ ಇದಕ್ಕೆ ರವೆ ಹಾಕ್ತೀನಿ ರೀ.
ರವೆ ಹಾಕ್ಬಿಟ್ಟು ಚೆಂದಾಗಿ ಮಿಕ್ಸ್ ಮಾಡಮ್ರಿ, ಒಂದು ಕುದಿ ಬರ್ತದೆ ರೀ. ನೋಡಿ ಹಾಗೆ ಉಪ್ಪಿಟ್ಟು ರೆಡಿ ಎಲ್ಲ ಇರ್ತದೆ ರೀ. ಇಲ್ಲಿ ನಾನು ಫ್ರೆಶ್ ಆಗಿಬಿಟ್ಟು ದೇವ್ರ ಪೂಜೆ ಮಾಡೀನಿ ರೀ. ಹಿಂಗೆ ದೇವ್ರ ಪೂಜೆ ಮುಗಿಸೀನಿ ರೀ. ಉಪ್ಪಿಟ್ಟನ್ನು ರೆಡಿ ಎಲ್ಲ ನೋಡಿರಿ, ಇಲ್ಲಿ ಉಪ್ಪಿಟ್ಟನ್ನು ರೆಡಿ ಆಗೈತೆ ರೀ. ನೋಡಿರಿ ಮಸ್ತ್ ಮಸ್ತ್ ಕಾಣತ್ತೆ ಉಪ್ಪಿಟ್ಟು. ಈಗ ಗ್ಯಾಸ್ ಆಫ್ ಮಾಡಿಬಿಡಮ್ರಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರ? ನಾನು ಅಂತೂ ಸೂಪರ್ ಇದ್ದೀನಿ, ನೀವು ಕೂಡ ಸೂಪರ್ ಆಗಿದ್ದೀರ ಅನ್ಕೋತೀನಿ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಬಿಸಿಲಂತೂ ಭಾಳ ಬಿದ್ದದ ರೀ ನೋಡ್ರಿ, ಬಿಸಿಲು ಜೋರು ಜೋರು ಬಿಸಿಲು ಅದ ರೀ. ಇವತ್ತಿನ ಬ್ಲಾಗ್ನಾಗ ಏನೆಲ್ಲ ಆಗ್ತದ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಹಾಗೆ ಈಗ ನಾಷ್ಟ ರೆಡಿ ಮಾಡೀನಿ ರೀ, ನಾಷ್ಟ ತಿನ್ಬೇಕು ರೀ, ಇನ್ನು ಉಪ್ಪಿಟ್ಟು ಮಾಡಿಟ್ಟೀನಿ ರೀ. ಹಾಗೆ ಮಧ್ಯಾಹ್ನದ ಅಡುಗೆಗೆ ಏನು ಮಾಡ್ಬೇಕಂತ ಯೋಚನೆ ಮಾಡತ್ತಿದ್ದೆ ರೀ. ಹಾಗೆ ಆವಾಗ ಇಲ್ಲೇ ಬೆಳೆದಿರುವಂಥ ಮನೆ ಹತ್ರ ಬೆಳೆದಿರುವಂಥ ಬೆಂಡೆಕಾಯಿ ಮತ್ತು ಟೊಮೆಟೊನ ಬಳಸ್ಬೇಕಂತ ಅಂದ್ಕೊಂಡೇನಿ ರೀ. ಬೆಂಡೆಕಾಯಿ ಟೊಮೆಟೊ ಆಗ್ಯಾವ ರೀ, ಅವನ್ನೇ ಬಳಸ್ಕೊಂಡು ಅಡುಗೆ ಮಾಡ್ಬೇಕಂತ ಅಂದ್ಕೊಂಡೇನಿ ರೀ. ಈಗ ಫಸ್ಟು ನಾಷ್ಟ ಮಾಡ್ತೀನಿ ರೀ. ನಾಷ್ಟ ಮಾಡಿಬಿಟ್ಟು ಅಡುಗೆ ಸ್ಟಾರ್ಟ್ ಮಾಡ್ತೀನಿ ರೀ. ನಾಷ್ಟ ಮಾಡಿಬಿಟ್ಟು ಸಿಗ್ತೀನಿ ರೀ. ನೋಡಿರಿ ಫ್ರೆಂಡ್ಸ್, ಈಗ ಕಾಯಿಗಳನ್ನ ಹರ್ಕೊಂಡು ಹೊಲಕ್ಕೆ ಬಂದೀನಿ ರೀ. ಟೊಮೆಟೊ ಮತ್ತು ಬೆಂಡೆಕಾಯಿ ತೊಗೋತೀನಿ ರೀ. ಈಗ ನೋಡಿರಿ ಇಲ್ಲಿ ಇಷ್ಟು ಬೆಂಡೆಕಾಯಿ ಅವ ರೀ, ಟೊಮೆಟೊ ಇಲ್ಲೇ ಅವ ರೀ. ಇಲ್ಲಿ ನೋಡಿರಿ ಎಷ್ಟು ಟೊಮೆಟೊ ಇವ ರೀ, ಇಲ್ಲೊಂದು ಅದ ರೀ. ಎಷ್ಟು ಟೊಮೆಟೊ, ಇಷ್ಟು ಏನು ಹರಿಯಲ್ಲ ರೀ, ಒಂದು ಎರಡೇ ತೊಗೋತೀನಿ ರೀ, ಸ್ವಲ್ಪ ಸಾಕು ರೀ. ಇಲ್ಲಿ ಉಳ್ಳಾಗಡ್ಡೆ ಹಾಕಿದ್ದೆ ನೋಡಿರಿ, ತಪ್ಪಲು ಬಂದದ್ರೆ ಅದನ್ನು ತೊಗೋತೀನಿ ರೀ. ಇಷ್ಟನ್ನು ಹಾರ್ವೆಸ್ಟ್ ಮಾಡ್ತೀನಿ ಫಸ್ಟ್. ನೋಡಿರಿ ಫ್ರೆಂಡ್ಸ್, ಇಷ್ಟು ತರಕಾರಿ ತಂದೇನಿ ನೋಡಿರಿ. ಇಷ್ಟು ಬೆಂಡೆಕಾಯಿ ಅವ ರೀ, ಮತ್ತು ಒಂದು ನಾಲ್ಕು ಇನ್ನೂ ಅವ ರೀ ಟೊಮೆಟೊ. ನಾವು ಒಂದು ನಾಲ್ಕೇ ಟೊಮೆಟೊ ಹರ್ಕೊಂಬಂದೀನಿ ರೀ. ಹಾಗೆ ಇದು ಆನಿಯನ್ ಸ್ಪ್ರಿಂಗ್ ಅಂತ ಹೇಳ್ತಾರೆ ರೀ, ಉಳ್ಳಾಗಡ್ಡಿ ತಪ್ಪಲು ಅಂತೀವಿ ನಾವು. ಇದನ್ನು ಸ್ವಲ್ಪ ಆಗ್ಯಾದ್ರೆ ಅದನ್ನು ತಂದೀನಿ ರೀ. ಈಗ ಅಡುಗೆ ಸ್ಟಾರ್ಟ್ ಮಾಡಮ್ರಿ. ಈಗ ಈ ಟೊಮೆಟೊಯಿಂದ ಏನು ಮಾಡ್ತೀನಿ ಅಂತ ಹೇಳಿದ್ರೆ ಟೊಮೆಟೊ ಚಟ್ನಿ, ಕಗ್ಗ ಟೊಮೆಟೊ ಚಟ್ನಿ, ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ರೀ ಇದು. ಕಗ್ಗ ಟೊಮೆಟೊ ಚಟ್ನಿ ಮಾಡ್ತೀನಿ ರೀ. ಹಾಗೆ ಬೆಂಡೆಕಾಯಿಂದ ಫ್ರೈ ಮಾಡ್ಬೇಕಂತ ಅನ್ಕೊಂಡೀನಿ ರೀ, ನೋಡಮ್ರಿ, ಆದ್ರೆ ಮಾಡ್ತೀನಿ ರೀ, ಆಗ್ಲಿಕ್ಕಂದ್ರೆ ಇಲ್ಲ ರೀ. ಈಗ ಫಸ್ಟ್ ಇದಕ್ಕೆ ಏನೇನು ಬೇಕೆಲ್ಲ ರೆಡಿ ಮಾಡಿಕೊಂಡು ಕಟ್ ಮಾಡಿಕೊಂಡು ತೋರಿಸ್ತೀನಿ ರೀ. ಫ್ರೆಂಡ್ಸ್, ಈಗ ಇಲ್ಲಿ ಟೊಮೆಟೊ ಕಟ್ ಮಾಡಿ ಇಟ್ಕೊಂಡೀನಿ ರೀ. ಹಾಗೆ ಬೆಂಡೆಕಾಯಿ ಫ್ರೈ ಮಾಡೋ ಸಂಬಂಧ ಈ ರೀತಿ ಉದ್ದುದ್ದಾಗಿ ಕಟ್ ಮಾಡ್ಕೊಂಡೀನಿ ರೀ. ಹಾಗೆ ಇಲ್ಲಿ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡೀನಿ ರೀ. ಇಲ್ಲಿ ಶೇಂಗಾ ಹುರಿದಿಟ್ಕೊಂಡೀನಿ ನೋಡಿರಿ. ಇದು ಇದೆಲ್ಲ ಟೊಮೆಟೊ ಚಟ್ನಿಗೋಸ್ಕರ ರೀ. ಇಲ್ಲಿ ಸಾಂಬಾರು ಸಾಂಬಾರ್ಗೋಸ್ಕರ ಬೆಳ್ಳುಳ್ಳಿ ಸುಲಿದು ಇಟ್ಕೊಂಡೇನಿ ರೀ. ಹಾಗೆ ಇಲ್ಲಿ ಉಳ್ಳಾಗಡ್ಡಿ ತಪ್ಪಲ್ ರೀ, ಚಟ್ನಿಗೋಸ್ಕರ ರೆಡಿ ಮಾಡಿ ಇಟ್ಕೊಂಡೇನಿ ರೀ. ಇಲ್ಲಿ ಸಾಂಬಾರು ಕುದ್ಲಿಕ್ಕೆ ಇಟ್ಟೀನಿ ನೋಡಿರಿ. ಈಗ ನೋಡಿರಿ, ನಾನು ಗ್ಯಾಸ್ ಹಚ್ಕೊಂಡು ಒಂದು ಪಾತ್ರೆ ಇಟ್ಕೊಂಡೇನಿ ರೀ. ಇದ್ರೊಳಗೆ ಫಸ್ಟ್ ಮೆಣಸಿನ್ಕಾಯಿ ಹುರ್ಕೋತೀನಿ ರೀ. ಒಂದು ಐದರಿಂದ ಆರು ಮೆಣಸಿನ್ಕಾಯಿ ಹುರ್ಕೋತೀನಿ ರೀ ಚಟ್ನಿಗೆ. ಅದಕ್ಕೆ ಒಂದು ಸ್ವಲ್ಪ ಆಯಿಲ್ ಹಾಕಂಬ್ರಿ. ಈಗ ಇದನ್ನು ಚೆಂದಾಗಿ ಹುರ್ಕೊಳ್ಳೋಣ.
ಟೊಮೆಟೊ ಚಟ್ನಿ ಮಾತ್ರ ಸೂಪರ್ ಆಗ್ತದೆ ರೀ. ಇದು ಒಳಕಲ್ಲಲ್ಲಿ ಅಂದ್ರೆ ಕಲ್ಗಲ್ ಅಂತೇವ್ರಿ ನಾವು ನಮ್ಮ ಸೈಡ. ಕಲ್ಗಲ್ನಾಗ ಕುಟ್ಬೇಕು ರೀ, ಭಾರಿ ಆಗ್ತದೆ ರೀ. ಆದ್ರೆ ಕಲ್ಗಲ್ಲ ಇಲ್ಲಲ್ರಿ ಇಲ್ಲಿ, ಹಾಗಾಗಿ ನಾನು ಮಿಕ್ಸಿಗೆ ಹಾಕ್ಬೇಕಾಗತ್ತೀನಿ ರೀ. ಕಲ್ಗಲ್ಲ ತಂದಿಲ್ಲ ರೀ ನಾವು, ಊರಾಗೆ ಅದ ರೀ ಕಲ್ಗಲ್ಲ, ತೊಗೋಬೇಕ್ರಿ. ನೋಡಮ್ರಿ, ಟೈಮ್ ಸಿಕ್ಕಾಗ ತೊಗೋತೀನಿ ರೀ. ಈಗ ಮಿಕ್ಸಿಗೆ ಹಾಕೋತೀನಿ ರೀ. ಈಗ ಇದನ್ನು ಚೆಂದಾಗೆ ಫ್ರೈ ಮಾಡ್ಕೊಳಮ್ರಿ ಮೆಣಸಿನ್ಕಾಯಿನ. ಈ ರೀತಿ ಚೆಂದಾಗೆ ಫ್ರೈ ಮಾಡ್ಕೋಬೇಕ್ರಿ. ಮೆಣಸಿನ್ಕಾಯಿನ ಸಾಂಬಾರಿಗೆ ಹಾಕಲಿ ಅಥವಾ ಯಾವುದೇ ಪಲ್ಯಗಳಿಗೆ ಹಾಕಲಿ ಅಥವಾ ಈ ಥರ ಚಟ್ನಿಗಳಿಗೆ ಹಾಕಲಿ, ಮೆಣಸಿನ್ಕಾಯಿ ಹುರಿದು ಬಿಟ್ಟು ಹಾಕೋಬೇಕ್ರಿ, ಭಾರಿ ಟೇಸ್ಟ್ ಆಗ್ತದೆ ಅದು. ಹಸಿ ಮೆಣಸಿನ್ಕಾಯಿಗಿಂತ ಹುರಿದು ಹಾಕೋ ಮೆಣಸಿನ್ಕಾಯಿ ಅದಲ್ರಿ, ಸೂಪರ್ ಟೇಸ್ಟ್ ಕೊಡ್ತದೆ ಅದು. ಈಗ ಈ ಮೆಣಸಿನ್ಕಾಯಿ ಫ್ರೈ ಆಗೈತ್ರಿ, ಇದನ್ನು ತೆಗಿತೀನಿ ರೀ. ಇವಾಗ ನೆಕ್ಸ್ಟ್ ಟೊಮೆಟೊ ಹುರ್ಕೋತೀನಿ ರೀ. ಕಟ್ ಮಾಡಿರೋಂಥ ಕಗ್ಗು ಟೊಮೆಟೊ ರೀ. ಈಗ ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ರಿ. ಇದಕ್ಕೂ ಒಂದು ಸ್ವಲ್ಪ ಆಯಿಲ್ ಹಾಕ್ಕೊಂಡ್ರಿ ಚೆನ್ನಾಗಿ ಹುರ್ಕೊಂಡು ಮಾಡ್ಬೇಕು ಚಟ್ನಿ ಸೂಪರ್ ಆಗ್ತದೆ. ಬಿಸಿ ಬಿಸಿ ಜೋಳದ ರೊಟ್ಟಿ ಸಂಗಟ ಟೊಮೆಟೊ ಚಟ್ನಿ ಸೂಪರ್ ಆಗ್ತದೆ ನೋಡ್ರಿ ಫ್ರೆಂಡ್ಸ್. ಈಗ ಟೊಮೆಟೊ ಚೆನ್ನಾಗಿ ಫ್ರೈ ಆಗೈತ್ರಿ. ಈಗ ಇದನ್ನು ತೆಗಿಬೇಕ್ರಿ. ಈಗ ಆಫ್ ಮಾಡ್ತೇನೆ ರೀ. ನೋಡ್ರಿ ಫ್ರೆಂಡ್ಸ್, ಈಗ ನಾ ಈ ಹುರಿದಿಟ್ಕೋರಂಥ ಶೇಂಗಾನ ಹರ್ಕೊಂಬಂದೇನಿ ರೀ. ಈಗ ಚಟ್ನಿ ಅರಿತೀನಿ ರೀ. ಇದಕ್ಕೆ ಸಣ್ಣ ಜಾರ್ ತೊಗೊಂಡೇನಿ ರೀ. ಈ ಟೊಮೆಟೊ ಏನು ಹುರ್ಕೊಂಡಿವಲ್ರಿ, ಇದಕ್ಕೆ ಹಾಕೋತೇನೆ ರೀ. ಟೊಮೆಟೊ ಹಾಕೊಂಡೇನಿ ರೀ. ಹಾಗೆ ಮೆಣಸಿನ್ಕಾಯಿನೂ ಹಾಕೋತೇನೆ ರೀ. ಈಗ ಇದಕ್ಕೆ ಉಪ್ಪು ಹಾಕೊಳ್ಳಂಬ್ರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೇನೆ ರೀ. ಈಗ ಇದನ್ನು ಹರ್ಕೊಂಬರ್ತೇನೆ ರೀ. ನೋಡಿರಿ, ಈ ರೀತಿ ಹರ್ಕೊಂಡೇನಿ ರೀ. ಈಗ ಇದಕ್ಕೆ ನಾವು ಜೀರಿಗೆ ಹಾಕ್ಕೋಬೇಕ್ರಿ. ಇಷ್ಟು ಜೀರಿಗೆ ಹಾಕೋತೀನಿ ನೋಡ್ರಿ.
ಹಾಗೆ ಉಳ್ಳಾಗಡ್ಡಿ ಕಟ್ ಮಾಡಿವಲ್ರಿ, ಈ ಉಳ್ಳಾಗಡ್ಡಿನೂ ಹಾಕೋತೀನಿ ರೀ. ಜೊತೆಗೆ ಇದು ಉಳ್ಳಾಗಡ್ಡಿ ತಪ್ಪಲೆ ಅಂತ ತೊಗೊಂಡಿನಲ್ರಿ, ಇದನ್ನು ಕಟ್ ಮಾಡಿ ಹಾಕೋತೀನಿ ರೀ. ಈಗ ಇಷ್ಟು ಹಾಕೊಂಡು ನೋಡ್ರಿ. ಈಗ ಇದನ್ನು ಮಿಕ್ಸಿ ಹಾಕೊಂಡು ಮತ್ತೆ ರುಬ್ಕೊಂಡು ಬರ್ತೀನಿ ರೀ. ನೋಡ್ರಿ, ಈಗ ಈ ರೀತಿ ಆಗ್ಯದ ನೋಡ್ರಿ. ಈಗ ಇದಕ್ಕೆ ಶೇಂಗಾ ಏನು ಅರ್ದಿವಲ್ರಿ, ಇದನ್ನು ಹಾಕೊಳ್ಳೋಣ. ಇದನ್ನು ಹಾಕೊಂಡು ಇನ್ನೊಂದು ರೌಂಡ್ ತಿರುಗಿಸೋಣ, ಇನ್ನೊಂದು ರೌಂಡ್ ತಿರುಗಿಸ್ಕೊಂಬರ್ತೀನಿ ರೀ. ನೋಡ್ರಿ ಫ್ರೆಂಡ್ಸ್, ಈಗ ಚಟ್ನಿ ರೆಡಿ ಆಗೈತೆ ನೋಡ್ರಿ. ನೋಡ್ರಿ ಎಷ್ಟು ಮಸ್ತ್ ಕಾಣತ್ತದ ರೀ. ಟೇಸ್ಟು ಕೂಡ ಅಷ್ಟೇ ಮಸ್ತಾಗಿರ್ತದೆ ರೀ. ಇದಕ್ಕೆ ಒಗ್ಗರಣೆ ಏನು ಬೇಡ. ಆಯಿಲ್ ಹಾಕ್ಲಾರ್ದೆ ಅಂದ್ರೆ ಫ್ರೈ ಮಾಡೋಕೆ ಮಾತ್ರ ಸ್ವಲ್ಪ ಆಯಿಲ್ ಯೂಸ್ ಮಾಡೋದ್ರಿ, ಬೇರೆ ಒಗ್ಗರಣೆ ಹಾಕೋದಿಲ್ಲ, ಏನೂ ಇಲ್ಲ ನೋಡ್ರಿ ಇದಕ್ಕೆ. ನೋಡ್ರಿ, ಸೂಪರ್ ಆದಂಥ ಚಟ್ನಿ ರೆಡಿ ಆಗೈತೆ ನೋಡ್ರಿ. ಮಸ್ತನಾಗ ರೆಡಿ ಆಗೈತೆ ರೀ ಚಟ್ನಿ ಮಾತ್ರ. ನೋಡ್ತಿದ್ದೀರಲ್ಲ ಎಷ್ಟು ಮಸ್ತಾಗ್ಯದ, ಸೂಪರ್ ಆಗ್ಯದ ನೋಡ್ರಿ. ಸಖತ್ತಾಗಿ ರೆಡಿ ಆಗೈತೆ ರೀ. ನೋಡ್ರಿ, ಈಗ ಬೆಂಡೆಕಾಯಿ ಫ್ರೈ ಮಾಡೋಕ್ಕೆ ಬೆಂಡೆಕಾಯಿ ಮ್ಯಾಗ ಕಡಲೆ ಹಿಟ್ಟು ಜಡಿ ಹಿಡ್ಕೊಂಡು ನೋಡ್ರಿ. ಈಗ ಇದಕ್ಕೆ ಕೊತ್ತಂಬರಿ ಹಾಕ್ತೀನಿ ರೀ. ಸ್ವಲ್ಪ ಸಾಕ್ರಿ, ಜಾಸ್ತಿ ಏನು ಬೇಡ್ರಿ. ಒಂದು ಸ್ವಲ್ಪ ಕೊತ್ತಂಬರಿನ ಕಟ್ ಮಾಡ್ತೀನಿ ರೀ. ಈಗ ಇದಕ್ಕೆ ಉಪ್ಪು ಹಾಕಂಬ್ರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೇನೆ ರೀ. ಮತ್ತು ಸ್ವಲ್ಪ ಖಾರ ಹಾಕ್ತೇನೆ ರೀ, ಸ್ವಲ್ಪ ಹಾಕ್ತೇನೆ ರೀ, ಜಾಸ್ತಿ ಏನು ಬೇಡ, ಸಾಕು ಇಷ್ಟೇ. ಜೊತೆಗೆ ಅರಿಶಿಣ ಹಾಕ್ಕೊಳಮ್ರಿ, ಒಂದಿಷ್ಟು ಅರಿಶಿಣ. ಜೀರಿಗೆ ಹಾಕೋಬೋದ್ರಿ, ನೀವು ಬಿಟ್ಟಿದ್ರಿ ಆಪ್ಷನ್, ನಾ ಹಾಕ್ಲಿಕತ್ತೀನಿ ರೀ. ಜೀರಿಗೆನ ಈ ರೀತಿ ಕೈಯಾಗ ತಿಕ್ಕಿ ಹಾಕ್ತೇನೆ ರೀ. ಈಗ ಇದಕ್ಕೆ ಒಂದು ಸ್ವಲ್ಪ ಆಯಿಲ್ ಹಾಕೋಣ್ರಿ, ಸಾಕ್ರಿ. ಇಷ್ಟು ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳಮ್ರಿ.
ಇದನ್ನು ಈ ರೀತಿ ನೀಟಾಗಿ ನೀಟ್ ಫಸ್ಟ್ ನೀರು ಹಾಕ್ತೇನೆ ಮಿಕ್ಸ್ ಮಾಡ್ಕೋಬೇಕ್ರಿ ಈ ರೀತಿ. ಈ ರೀತಿ ಮಾಡ್ಕೊಂಡು ಈಗ ಒಂದು ಸ್ವಲ್ಪ ನೀರು ಹಾಕೊಳಮ್ರಿ ಇದಕ್ಕೆ. ಸ್ವಲ್ಪ ಅಂದ್ರೆ ಸ್ವಲ್ಪ ಹಾಕೊಳಮ್ರಿ, ಸಾಕ್ರಿ. ಇಷ್ಟು ನೋಡಿಕೊಂಡು ಹಾಕೊಳಮ್ರಿ. ಗಟ್ಟಿ ಇರ್ಬೇಕ್ರಿ, ಅಂದ್ರೆ ಡ್ರೈ ಡ್ರೈ ಇರ್ಬೇಕ್ರಿ. ಇದು ಪೂರ್ತಿ ಹಿಂಗೆ ಬಜ್ಜಿ ಟೈಪ್ ಆಗಬಾರ್ದ್ರಿ. ಈ ರೀತಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ನೋಡಿರಿ, ಈ ರೀತಿ ಆಗ್ಬೇಕ್ರಿ. ಒಂಚೂರು ಹಿಟ್ಟು ಹಾಕೊಂಬ್ರಿ ಇದಕ್ಕೆ. ಜಾಸ್ತಿ ಡ್ರೈ ಇದಾಗೈತ್ರಿ, ನಾವು ಸ್ವಲ್ಪ ಹಾಕೊಂಬ್ರಿ. ನೋಡಿರಿ, ಈಗ ಇದು ರೆಡಿ ಆಗೈತೆ ನೋಡಿರಿ. ನೋಡಿರಿ, ಮಸ್ತನೇ ರೆಡಿ ಆಗೈತ್ರಿ. ಇದನ್ನು ಒಂದು ಹತ್ತು ನಿಮಿಷ ಮ್ಯಾರಿನೇಟ್ ಆಗ್ಲಿಕ್ಕೆ ಇಟ್ಬಿಡಮ್ರಿ, ಮುಚ್ಚಿಟ್ಟು ಬಿಡಮ್ರಿ ಇದನ್ನು. ಈಗ ಇದು ಮ್ಯಾರಿನೇಟ್ ಆಗೋವರೆಗೂ ನಾ ಬಟ್ಟೆ ಒಗ್ಕೊಂಬರ್ತೀನಿ ಬರ್ರಿ. ನೋಡಿರಿ ಫ್ರೆಂಡ್ಸ್, ಈಗ ಬಟ್ಟೆ ಒಗ್ದು ಹಾಕಿ ಬಂದೆ ರೀ. ಸ್ವಲ್ಪ ಇದ್ದವ್ರಿ ಬಟ್ಟೆ, ಇಬ್ಬರೇ ಎಲ್ಲ ಇರೋದು, ಸ್ವಲ್ಪ ಇದ್ದವ್ರಿ. ಬಟ್ಟೆ ಒಗ್ದು ಹಾಕಿ ಬಂದೀನಿ ರೀ. ಎಣ್ಣೆ ಕಾಯ್ಲಿಕ್ಕೆ ಇಟ್ಟೀನಿ ರೀ. ಎಣ್ಣೆ ಬಿಸಿ ಆದ್ಮ್ಯಾಗ ಬೆಂಡೆಕಾಯಿ ಫ್ರೈ ಮಾಡಮ್ ಬರ್ರಿ. ನೋಡಿರಿ, ಈಗ ಎಣ್ಣೆ ಕಾಯ್ದದ್ರಿ. ಹಾಗೆ ಇಲ್ಲಿ ನಮ್ಮ ಬೆಂಡೆಕಾಯಿ ಮ್ಯಾರಿನೇಟ್ನೂ ಆಗೈತ್ರಿ. ಈಗ ಫ್ರೈ ಮಾಡಮ್ರಿ. ಈಗ ನೋಡ್ರಿ, ಎಣ್ಣೆ ಕಾಯ್ದದ, ಉರಿ ಒಂದು ಸ್ವಲ್ಪ ಕಮ್ಮಿ ಮಾಡಮ್ರಿ. ಕಮ್ಮಿ ಮಾಡಿಬಿಟ್ಟು ಬೆಂಡೆಕಾಯಿನ ಹಾಕಮ್ರಿ. ಎಣ್ಣೆಯಾಗ ಹಾಕ್ಬೇಕಾದ್ರೆ ಸ್ವಲ್ಪ ಹುಷಾರಾಗಿ ಹಾಕ್ರಿ, ಯಾಕಂದ್ರೆ ಬೆಂಡೆಕಾಯಿ ಬೀಜ ಎಣ್ಣೆ ಒಳಗೆ ಸಿಡಿತಾವ್ರಿ. ಹಾಗಾಗಿ ನೋಡ್ಕೊಂಡು ಹಾಕೋರಿ. ನೋಡ್ರಿ, ಈ ರೀತಿ ಅದ ನೋಡ್ರಿ. ಉರಿ ಕಮ್ಮಿ ಇಟ್ಕೊಂಡು ಫ್ರೈ ಮಾಡ್ಬೇಕು, ಯಾಕಂದ್ರೆ ಒಂದೇ ಸಲ ಎಣ್ಣೆ ಬೊಕ್ಕು ಕಾಯ್ದಿರ್ತದಲ್ರಿ. ಜಾಸ್ತಿ ಉರಿ ಇಟ್ಟಂದ್ರೆ ಒಮ್ಮೆ ಸೀದೋಗ್ಬಿಡ್ತಾವ್ರಿ, ಫ್ರೈ ಆಗಂಗಿಲ್ಲ ರೀ.
ಈ ರೀತಿ ನೀಟಾಗಿ ಫ್ರೈ ಮಾಡ್ಕೊಳಮ್ರಿ. ಮಸ್ತ್ ಆತವ ಮಾತ್ರ ರೀ. ಸೈಡ್ ಡಿಶ್ ಆಗಿ ಸೂಪರ್ ಸ್ನ್ಯಾಕ್ಸ್ ಮಾತ್ರ ಸೂಪರ್ ಆಗ್ತದೆ ರೀ. ಟೀ ಟೈಮ್ನಾಗ ಅಥವಾ ಮಕ್ಕಳು ಬೋರ್ ಆಗಿದೆ ಅಂದಾಗ ಅಥವಾ ಮಕ್ಕಳು ಬೇಕು ನಂಗೆ ಕುರ್ಕುರೆ ಬೇಕು ಅಂದಾಗೆಲ್ಲ ಈ ರೀತಿ ಮಾಡಿಕೊಟ್ರೆ ಸೂಪರಾಗಿರ್ತೈತೆ ರೀ. ನೋಡಿರಿ ಎಷ್ಟು ಮಸ್ತ್ ಕಾಣತ್ತದ. ಇವನ್ನ ಸೈಡಿಗೆ ಹಾಕ್ಕೊಂಡು ಮತ್ತೆ ಹಾಕೊಂಬ್ರಿ. ಈಗ ಇದನ್ನು ಪೂರ್ತಿಯಾಗಿ ಫ್ರೈ ಮಾಡ್ಕೊಂಡು ತೋರಿಸ್ತೇನೆ ರೀ. ಫ್ರೆಂಡ್ಸ್, ಬಿಸಿ ಬಿಸಿ ಆದಂಥ ಬೆಂಡೆಕಾಯಿ ಫ್ರೈ ರೆಡಿ ಆಗೈತೆ ನೋಡಿರಿ. ಮಸ್ತ್ ಕಾಣತ್ತೆ ನೋಡಿರಿ ಬೆಂಡೆಕಾಯಿ ಫ್ರೈ ಮಾತ್ರ. ನೋಡಿರಿ ಎಷ್ಟು ಸಖತ್ತಾಗಿ ಆಗ್ಯಾವ, ಸೂಪರ್ ಆಗ್ಯಾವ ರೀ, ಕ್ರಿಸ್ಪಿ ಕ್ರಿಸ್ಪಿಯಾಗಿ. ನೋಡಿರಿ ಸೌಂಡ್ ಹ್ಯಾಂಗೆ ಬರ್ಲಾಗತ್ತದ, ಮಸ್ತ್ ಆಗ್ಯಾವ ರೀ. ಹಾಗೆ ಈಗ ಸಾಂಬಾರನು ರೆಡಿ ಆಗೈತೆ ರೀ, ಕುದಿಲಿಗತ್ತ ರೀ, ಒಗ್ಗರಣೆ ಹಾಕೀನಿ. ಆಮ್ಯಾಗ ಈಗ ಎಲ್ಲ ಕೆಲಸ ಆಗೈತೆ ರೀ. ಬಾಂಡೆ ಒಂದು ತಿಕ್ಬೇಕು ರೀ, ಇಷ್ಟು ಅವ ರೀ, ಅಷ್ಟು ಬಾಂಡೆ ತಿಕ್ತೀನಿ ನೋಡಿರಿ ಫ್ರೆಂಡ್ಸ್. ಈಗ ಅವಿಸು ಬಾಂಡೆ ತಿಕ್ತೀನಿ ರೀ. ಅವಿಸು ಬಾಂಡೆ ತಿಕ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಟಿ ವಿ ನೋಡ್ತೀನಿ ರೀ. ನನ್ನ ಫೇವ್ರೆಟ್ ಆಗಿರೋಂಥ show Bigg Boss show op ಹಾಗೆ ಬಿಗ್ ಬಾಸ್ ಶೋ ಈಗ ಓಪ್ನಿಂಗ್ ಆಗೈತೆ ರೀ. ಹಾಗೆ ನಡಿಲಿಕತ್ತದ ರೀ. ನಿನ್ನೆ ಸೋಮವಾರದ ಎಪಿಸೋಡ ನಾನು ನೋಡಿಲ್ಲ ರೀ ರಾತ್ರಿ. ಈಗ ನೋಡ್ಬೇಕು ರೀ ಹನ್ನೆರಡು ಗಂಟೆಗೆ. ಅದನ್ನು ನೋಡಿ ಮಧ್ಯಾಹ್ನಕ್ಕೆ ಬಿಸಿ ಬಿಸಿ ರೊಟ್ಟಿ ಮಾಡ್ತೀನಿ ರೀ. ಹಾಗೆ ಮಧ್ಯಾಹ್ನದ ಬಿಸಿ ಬಿಸಿ ರೊಟ್ಟಿ ಮಾಡೋದು ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ ರೀ. ಮಧ್ಯಾಹ್ನದ ಊಟಕ್ಕೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್. ಹಾಯ್ ಫ್ರೆಂಡ್ಸ್, ಇಷ್ಟೋ ತನಕ ರೆಸ್ಟ್ ಮಾಡೋದಾಯಿತು, ಬಿಗ್ ಬಾಸ್ ನೋಡಿದ್ದಾಯ್ತು, ಎಲ್ಲನೂ ಆಯ್ತು ನೋಡಿರಿ. ಈಗ ಬಿಸಿ ಬಿಸಿ ರೊಟ್ಟಿ ಮಾಡ್ಬೇಕು ರೀ. ಟೈಮ್ ಬಂದು ಎರಡು ಗಂಟೆ ಆಗೈತೆ ರೀ. ಬಿಸಿ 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 ರೊಟ್ಟಿ ಮಾಡ್ತೀನಿ, ಬರ್ರಿ ರೊಟ್ಟಿ ಮಾಡಮ್. ಫಸ್ಟ್ ಈಗ ಹಿಟ್ಟು ಚಳಸ್ಕೊತೀನಿ ರೀ. ಗುಬ್ಬಿಗಳು ನೋಡಿ ಎಷ್ಟು ಚಂದ ಸೌಂಡ್ ಮಾಡುತ್ತಾರೆ ಗುಬ್ಬಿ. ನಾಲ್ಕೇ ನಾಲ್ಕು ರೊಟ್ಟಿ ಮಾಡ್ತೀನಿ ರೀ. ಇರೋದು ಇಬ್ಬರೇ ಅಲ್ರಿ, ಇಬ್ರಿಗೆ ಎರಡು ಎರಡು ರೊಟ್ಟಿ ಸಾಕು ರೀ. ನಾಲ್ಕು ರೊಟ್ಟಿ ಮಾಡ್ತಾ. ಒಂದೆರಡು ದಿವಸ ಜೋಳದ ರೊಟ್ಟಿ ಊಟ ಮಾಡಲಿಲ್ಲ ಅಂದ್ರೆ ನಮ್ಗೆ ವರ್ಷಾನುಗಟ್ಲೆ ಜೋಳದ ರೊಟ್ಟಿ ತಿಂದೇ ಇಲ್ಲ ಅನ್ನೋ ಥರ ಫೀಲ್ ಆಗ್ತದೆ ರೀ. ಹಾಗೆ ದಿನಾಲೂ ಜೋಳದ ರೊಟ್ಟಿ ಇರ್ಬೇಕು ರೀ ನಮ್ಗೆ.
ಈಗ ಒಂದು ಸ್ವಲ್ಪ ಹಿಟ್ಟು ಸೈಡಿಗೆ ತೊಗೊಂಡು ಉಳಿದಿರೋ ಹಿಟ್ಟನ್ನು ಸಪ್ರೇಟ್ ಮಾಡ್ಕೊಳಮ್ರಿ.
ನೋಡಿ.
ಅದಕ್ಕೆ ಮೊದಲು ಇಲ್ಲಿ ಒಲೆ ಮ್ಯಾಗ ಹಂಚ ಕಾಯ್ಲಿಕ್ಕೆ ಇಟ್ಬಿಡಮ್ರಿ.
ನೋಡು, ಡಾಕ್ಟರ್
ನೋಡಿರಿ, ಈಗ ಹಂಚ ಕಾಯ್ಲಿಕ್ಕೆ ಇಟ್ಟೇನಿ ರೀ. ಅಲ್ಲಿವರೆಗೂ ಹಿಟ್ಟ ಕಲಸ್ಕೊಳಮ್ರಿ.
ಚಾಪೆಲ್ಲ ಮಾರ್ಕ್ ಬರ್ತದ.
ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಹಿಟ್ಟು ಕಲ್ಸ್ಕೊಳಮ್ರಿ.
ನಿಮ್ಮ ಅಂಗಡಿಗೆ
ನಾಲ್ಕೇ ರೊಟ್ಟಿ ಮಾಡ್ತೀನಲ್ರಿ, ಹಾಗಾಗಿ ಜಿಗಿ ಹಾಕಲ್ಲಿಲ್ಲ ರೀ, ಹಾಗೆ ನಾದ್ತೀನಿ ರೀ.
ಈಗ ಆತು ಹೊಳಿಗೆ ಹೊಳಿ ಬರಲ್ಲ.
ಕೈಲೇನೆ ಬಡಿತೀನಿ ರೀ ನಾಲ್ಕು ರೊಟ್ಟಿ.
ಮಾರ್ಕ್ ಇನ್ನ ಮಳಿ ಮ್ಯಾಗ ಬಂದ.
ಯಾಕಂದ್ರೆ ನಾ ಯಾವಾಗೂ ಬೆಳವಣಿಗೆ ಅಂತ ಮಾಡ್ತೀನಲ್ರಿ.
ಹೊಳಿ ಬರ್ತದ, ಮಳಿ ಬರಲ್ಲ.
ಬೆಳವಣಿಗೆ ಅಂತ ಮಾಡ್ಬೇಕಂದ್ರೆ ಜಿಗಿ ಹಾಕ್ಬೇಕಾಗ್ತದೆ ರೀ. ನಾ ಮಾಡೋದು ನಾಲ್ಕು ರೊಟ್ಟಿ ಎಲ್ಲ ಹಾಗೆ ಮಾಡಿದ್ರೆ ಆಯ್ತು ಅಂತೇಳಿ ಮಾಡಕತ್ತೀನಿ ನೋಡಿರಿ.
ಈಗ ಇಷ್ಟ ಬಂದ್ರೆ ಎಲ್ಲ ಬರತ್ತವ, ಪಿಕಪ್ ಆತವ.
ಈಗ ಬಡ ಬಡ ಬಿಸಿ ಬಿಸಿ ರೊಟ್ಟಿ ಮಾಡಿ ಊಟ ಕೊಟ್ಟು ನಾವು ಊಟ ಮಾಡ್ತೀನಿ ರೀ.
ಯಾವಾಗ ಎಂಟು ದಿನ ಎಂಟು ದಿನಕ್ಕ
ಈಗ ನೀವು ಬಿಸಿ ರೊಟ್ಟಿ ಊಟ ಮಾಡೋಕೆ ಬರ್ರಿ.
ಇವತ್ತು ಯಾವಾಗ? ಇವತ್ತು ಏನಂದ್ರೆ ಆಗಲ್ರಿ. ಮತ್ತು ಇವತ್ತು ಯಾವಾಗದ? ಮತ್ತು ಮುಂದೆ ಹಬ್ಬ ಏನದ?
ಯಾರಿಗೆಲ್ಲ ಜೋಳದ ರೊಟ್ಟಿ ಇಷ್ಟ ಅಂತ ಹೇಳಿ ಕಮೆಂಟ್ ಮಾಡಿರಿ.
ನಾಡ್ದ ನಾಡ್ದಲ್ಲ ಹಬ್ಬ ಮಾಡಿ ಮುಗಿಸ್ತಾರೆ ಬರ್ತೀವಲ್ಲ.
ಹಿಂಗೆ ಯಾರಿಗೆಲ್ಲ ಜೋಳದ ರೊಟ್ಟಿ ಮಾಡೋಕೆ ಬರಲ್ಲ, ಇದನ್ನು ನೋಡಿ ಕಲೀರಿ, ಕಲಿತು ಮಾಡಿಕೊಂಡು ತಿನ್ನಿರಿ.
ಆಯ್ತಾಯ್ತು, ಹದಿನೈದು ದಿನಕ್ಕೆ ಆಯ್ತಲ್ಲ. ಅದೇ ಮಂದಿ ನಾ ಇವತ್ತು ಇನ್ನೂ ಬಂದ್ರೆ ಬರ್ತಾವಂದ್ರೆ ಬರಲ್ಲ ಅಂತ
ಕೈಯಿಂದ ರೊಟ್ಟಿ ಬಡದ್ನಂದ್ರೆ ಹಿಟ್ಟು ಅಳಸ ಮಾಡ್ತೀನಿ ರೀ.
ನಾ ಅಲ್ಲೇ ಹಬ್ಬ
ಬೆಲುಣಿಗೆನಿಂತ ರೊಟ್ಟಿ ಮಾಡಿದ್ನಂದ್ರೆ ಜಿಗಟು ಹಾಕ್ಕೊಂಡು ಗಟ್ಟಿ ನಾದ್ತೀನಿ ರೀ. ಗಟ್ಟಿ ಅಂದ್ರೆ ಬೊಕ್ಕಳು ಗಟ್ಟಿ ಏನಿಲ್ಲ ರೀ, ಸ್ವಲ್ಪ ಜಾಸ್ತಿ ಗಟ್ಟಿ ರೀ ಅಷ್ಟೇ ರೀ.
ಕೆಲಸ ಬಿಟ್ಟು ಹೋಗ್ತೀವಿ ನಾವು ಎರಡು ಮೂವತ್ತು ಮೂರು ನಾನು ಹೋಗ್ತೀವಿ. ಅದೇ ಈಗ ದಿನ ಹಾಕಿದ್ರೆ ಹೋಯ್ತದೆ. ಈ ಬಂದು ಕೈಯಾಗ ಬಂದ್ರು ಸಾಕಾಗಿರ್ತಾರೆ ಬಂದ್ರು. ಆಯ್ತು ಆಯ್ತು. ಇವತ್ತು ಮತ್ತೆ ಇವತ್ತು ಮುಂದೆ ಕರೆ ಹಾಕಂದ್ರೆ ಇವತ್ತು ಬಂದು
ಈಗ ರೊಟ್ಟಿ ಬಡಿತೀನಿ ನೋಡಿರಿ. ಜಿಗಿ ಹಾಕಿವಲ್ರಿ, ಹಾಗಾಗಿ ಸ್ವಲ್ಪ ಹರಿಬೋದು ರೀ, ಅಂದ್ರೆ ಪರವಾಗಿಲ್ಲ ರೀ.
ಎಲ್ಲ ಹೊಳಿ ಕೈಯಲ್ಲ ಹಿಂಗೆ ಸಪ್ರೇಟ್
ಅದನ್ನು ಮೇ ನಾನು ಟಚಪ್ ಮಾಡ್ತೀನಿ ರೀ.
ಹೆಲಿಕಾಪ್ಟರ್ನೇ ಪೂರ ಮ್ಯಾಗಿಂದ ತೊಗೊಂಡು ಹೊಡೆಯೋದು.
ಈ ರೀತಿ ಬಡ್ಕೊಳ್ಳೋಣ ರೀ.
ಹದಿನೆಂಟು ಸಲ ಮುನ್ನೂರು ಸಲ ಹೊಡೆಯೋದು. ನೋಡಿ ಹೊಳಿ ಬೀಳೋದು.
ಈಗ ಎರಡು ಕೈಯಿಂದ ಬಡಿಯಮ್ರಿ.
ನೀ ಕಾಣಿಸ್ತದ ಮ್ಯಾಗಿನ ಸೃಷ್ಟಿ ಮಾತ್ರ ಹೊಳಿ ಬಂದು ಹೊಳಿ
ಇಷ್ಟು ಸಾಕ್ರಿ. ಈಗ ಹಂಚು ಕೈದ ನೋಡಮ್ರಿ. ಈಗ ಹಂಚನು ಕೈದೈದ್ರಿ, ಹಂಚಿನ ಮ್ಯಾಗ ಹಾಕೊಳಮ್ರಿ.
ಊಟ ಮಾಡ್ಬೇಕು.
ಹಂಚಿನ ಮ್ಯಾಗ ರೊಟ್ಟಿ ಹಾಕಮ್ರಿ. ರೊಟ್ಟಿ ಹಾಕ್ಬಿಟ್ಟು ಈಗ ಅದಕ್ಕೆ ಒಂದು ಬಟ್ಟೆ ಸಹಾಯದಿಂದ ನೀರು ಹಚ್ಕೊಳಮ್ರಿ. ಒಂದು ಸೈಡ್ ನೀರು ಹಚ್ಚಲೇಬೇಕು ರೀ, ಇದು ರೊಟ್ಟಿ ಪದ್ಧತಿ ಅದ ರೀ. ಯಾಕಂದ್ರೆ ಹಿಟ್ಟು ಹಾಕಿ ಬಡಿತೀವಲ್ಲ ರೀ, ಒಣ ಹಿಟ್ಟಿರ್ತದೆ, ಹಾಗಾಗಿ ನೀರು ಹಚ್ಚಿದೇವು ಅಂದ್ರೆ ರೊಟ್ಟಿ ಚಂದ ಆಗ್ತಾವೆ ರೀ. ಈಗ ರೊಟ್ಟಿ ಬೇಯಲ್ರಿ, ರೊಟ್ಟಿ ಬೇಯೋರ್ಗು ನಾ ಹಾಗೆ ರೊಟ್ಟಿ ಮಾಡ್ಕೊತೀನಿ ರೀ. ಹಾಂ, ಈಗ ರೊಟ್ಟಿ ಚೆನ್ನಾಗಿ ಬೇಯಿಸ್ಕೊಳಮ್ರಿ. ಈ ರೀತಿ ಬಿಸಿ ಬಿಸಿ ರೊಟ್ಟಿ ಮಾಡಿಕೊಂಡು ಇದ್ರ ಜೊತೆ ಹಾಲು ಮತ್ತು ಬೆಲ್ಲ ಅಥವಾ ಸಕ್ಕರೆ ಹಾಕ್ಕೊಂಡು ತಿಂತಿದ್ರೆ ಸೂಪರ್ ಕಾಂಬಿನೇಷನ್ ನೋಡಿರಿ. ಒಂದು ಸಲ ಟ್ರೈ ಮಾಡಿ ನೋಡಿರಿ. ಬಿಸಿ ಬಿಸಿ ರೊಟ್ಟಿ, ಹಾಲು ಅಥವಾ ಬೆಲ್ಲ ಅಥವಾ ಸಕ್ಕರೆ ಜೊತೆಗೆ ಒಂದು ಸ್ವಲ್ಪ ತುಪ್ಪ ನೋಡಿರಿ. ಒಂದು ಸಲ ತಿಂದ್ಬಿಟ್ಟು ಇನ್ನೊಂದು ಸಲ one more once more once more ಅಂತ ಹೇಳ್ತೀರಿ. ಟ್ರೈ ಮಾಡಿರಿ. ನೋಡಿರಿ ಫ್ರೆಂಡ್, ಬಿಸಿ ಬಿಸಿ ರೊಟ್ಟಿ ಮಾಡಿ ಆಗೈತ್ರಿ. ಈಗ ಊಟ ಮಾಡಂಬರ್ರಿ. ಊಟಕ್ಕೆ ಏನೇನೆಲ್ಲ ಅದ ಇಡಂಬ ರೆಡಿ ಮಾಡಂಬರ್ರಿ. ಫಸ್ಟಿಗೆ ಸಾಂಬಾರು ರೆಡಿ ಆಗೈತ್ರಿ. ನೆಕ್ಸ್ಟು ಅನ್ನ ರೆಡಿ ಆಗೈತ್ರಿ. ಅದ್ರ ಜೊತೆಗೆ ಬೆಂಡೆಕಾಯಿ ಫ್ರೈ ಕೂಡ ರೆಡಿ ಆಗ್ಯಾವ್ರಿ. ಮತ್ತು ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಟೊಮೆಟೊ ಚಟ್ನಿ, ಕಗ್ಗ ಟೊಮೆಟೊ ಚಟ್ನಿ ರೆಡಿ ಆಗೈತೆ ನೋಡ್ರಿ. ಹಾಗೆ ಜೊತೆಗೆ ಈರುಳ್ಳಿ ರೆಡಿ ಆಗ್ಯಾವ ನೋಡ್ರಿ. ಮತ್ತು ಬಿಸಿ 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 ಜೋಳದ ರೊಟ್ಟಿ ರೆಡಿ ಆಗ್ಯಾವ ನೋಡ್ರಿ. ಇಷ್ಟು ಇವತ್ತು ನಮ್ಮ ಮಧ್ಯಾಹ್ನದ ಊಟ ಅದ ನೋಡ್ರಿ. ಪ್ಲೀಸ್ ನೋಡ್ರಿ ಯಾವ ರೀತಿ ಅದ ಈ ಪ್ಲೀಸ್ ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಮಾಡಿರಿ, ಹಾಗೆ ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನೋಡ್ರಿ ಈಗ ನಮ್ಮ ಊಟ ರೆಡಿ ಆಗೈತೆ. ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಕಿ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿರಿ. ಪ್ಲೀಸ್ ಸಪೋರ್ಟ್ ಮಾಡಿರಿ friends. Thank you so much support ಮಾಡಿದವರೆಲ್ಲರಿಗೂ. ಹಾಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಕತ್ತೀನಿ ರೀ. ಮುಂದಿನ ವಿಡಿಯೋದಾಗ ಸಿಗ್ತೀನಿ ರೀ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.